ಬೆಂಗಳೂರು ಅಕ್ಕಪಕ್ಕ ಈ ವೀಕೆಂಡ್ ನ ಎಂಜಾಯ್ ಮಾಡಕ್ಕೆ ಒಂದು ಒಳ್ಳೆ ಜಾಗ ಹುಡುಕ್ತಾ ಇದ್ದೀರಾ? ಹಾಗಿದ್ರೆ ಈ ಜಾಗ ನಿಮ್ಗಾಗಿ. ಈ ಜಾಗದಲ್ಲಿ ಕಣ್ ತುಂಬುವಷ್ಟು ನೇಚರು, ಹಾಗೆ ಸಾಗರದಂತೆ ಕಾಣೋ ಅರ್ಕಾವತಿ ಬ್ಯಾಕ್ ವಾಟರ್ ಎರಡೂ ಈ ಜಾಗದಲ್ಲಿ ಸಿಗುತ್ತೆ. ಈ ತರ ಒಂದು ಪ್ರಶಾಂತವಾದ ಜಾಗ ಬೆಂಗಳೂರು ಹತ್ರ ಇದೆ ಅಂದ್ರೆ ನೀವು ನಂಬ್ತೀರಾ? ನಮಸ್ಕಾರ ಕರ್ನಾಡು, ಎಲ್ಲರೂ ಹೇಗಿದ್ದೀರಾ? ನಾನ್ ಗೊತ್ತಲ್ಲ ನಿಮ್ ಸಂಚಾರಿ ಸುನಿಲ. ನನ್ನ ಹೊಸ ಬ್ಲಾಗ್ಗೆ ಎಲ್ಲರಿಗೂ ಸ್ವಾಗತ ಕೊಡ್ತಾ ನಾನಿವತ್ತು ಬೆಂಗಳೂರಿಂದ ಜಸ್ಟ್ ಸೆವೆಂಟಿ ಕಿಲೋಮೀಟರ್ ಅಂತರದಲ್ಲಿರೋ ಸಿದ್ದೇಶ್ವರ ಸ್ವಾಮಿ ಬೆಟ್ಟ ಕರ್ಕೊಂಡು ಹೋಗ್ತಾ ಇದ್ದೀನಿ. ತುಂಬಾ ಜನಕ್ಕೆ ಈ ಕನಕಪುರದ ಅಕ್ಕಪಕ್ಕ ಅಂದ ತಕ್ಷಣ ನೆನಪಿಗೆ ಬರೋದು ಫಸ್ಟ್ ಅಚಲ ಬೆಟ್ಟ, ಗಂಗಾಧರೇಶ್ವರ ಬೆಟ್ಟ, ಹಾಗೆ ಸಿದ್ದೇಶ್ವರ ಬೆಟ್ಟ ಇಷ್ಟು ಮಾತ್ರ ಗೊತ್ತಿರುತ್ತೆ. ಆದ್ರೆ ಒಂದು ಯುನೀಕ್ ಆಗಿರೋ ಒಂದು ಹಿಡನ್ ಜೆಮ್ಸ್ ಅಂತಾನೆ ಹೇಳ್ಬೋದು. ಒಂದು ಒಳ್ಳೆ ಜಾಗನ ನಾನು ಇವತ್ತು ನಿಮ್ಗೆ ಈ ವಿಡಿಯೋದಲ್ಲಿ ಪರಿಚಯ ಮಾಡ್ಕೊಡ್ತಾ ಇದ್ದೀನಿ. ಆಕ್ಚುಲಿ ಇದು ಬಂದು ನಿಮ್ಗೆ ಅರ್ಕಾವತಿ ಡ್ಯಾಮ್ ಹಿನ್ನೀರಿನ ಹಿಂದೆಗಡೆನೆ ಬರೋದು ಇದೊಂದು ಬೆಟ್ಟ, ಸಿದ್ದೇಶ್ವರ ಸ್ವಾಮಿ ಬೆಟ್ಟ. ಕನಕಪುರದಿಂದ ಹದಿನೈದು ಕಿಲೋಮೀಟರ್, ಬ್ಯಾಂಗ್ಳೂರಿಂದ ಜಸ್ಟ್ ಸೆವೆಂಟಿ ಕಿಲೋಮೀಟರ್ ದೂರದಲ್ಲಿರೋ ಈ ಬೆಟ್ಟಕ್ಕೆ ಬರೋ ದಾರಿ ನನ್ನಂತ ಬೈಕರ್ಗಳಿಗೆ ಸ್ವರ್ಗ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ಬೆಟ್ಟಕ್ಕೆ ಎರಡು ದಾರಿ, ಅಡ್ವೆಂಚರ್ ಅಂದ್ರೆ ಆಫ್ ರೋಡ್ ಮಾಡ್ಕೊಂಡು ಬರ್ಬೇಕಾಗತ್ತೆ. ಇನ್ನೊಂದು ನಾರ್ಮಲ್ ರೂಟು, ಅಂದ್ರೆ ಆ ರೂಟಲ್ಲಿ ನಿಮ್ಗೆ ಕಾರು, ಎಲ್ಲಾ ರೀತಿಯ ಬೈಕ್ಗಳು, ಎಲ್ಲಾ ರೀತಿಯ ಕಾರ್ಗಳು ಸುಧಾ ಬರುತ್ತೆ. ಒಳ್ಳೆ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಒಂದು ಇನ್ನೂರಿಂದ ಮುನ್ನೂರು ಮೆಟ್ಲು ಹತ್ತಿದ್ರೆ ಮೇಲ್ಗಡೆ ನಿಮ್ಗೆ ಅರ್ಕಾವತಿ ಹಾಗೆ ವೃಷಭಾವತಿ ನಿಮ್ಗೆಲ್ಲ ಚೆನ್ನಾಗ್ ಗೊತ್ತು. ಬ್ಯಾಂಗ್ಳೂರ್ ಕೆಂಗೇರಿ ಮೋರಿ ಏನ್ ಹೇಳ್ತೀರಾ, ಹಾಗೆ ನಮ್ಮ ಮಂಚಿಬೆಲೆ ಡ್ಯಾಮ್ ಇಂದ ಬರ್ತಕ್ಕಂಥ ನೀರು ರಾಮನಗರದಲ್ಲಿ ಸಂಗಮ ಆಗಿ ಇಲ್ಲಿ ಬಂದು ಒಂದು ಡ್ಯಾಮ್ ಇದೆ. ಈ ಅರ್ಕಾವತಿ ವೃಷಭಾವತಿ ಎರಡಕ್ಕೂ ಒಂದು ಅಡ್ಲಾಗಿ ಡ್ಯಾಮ್ ಕಟ್ಟಲಾಗಿದೆ. ಆ ಡ್ಯಾಮ್ ನ ಹಿನ್ನೀರಲ್ಲೇ ಈ ಬೆಟ್ಟ ಇರುವಂತದ್ದು. ನೀವು ಇಲ್ಲಿಗೆ ಬಂದ್ರೆ ಒಂದೇ ಜಾಗದಲ್ಲಿ ಒಂದೇ ಕಲ್ಗೆ ಎರಡಕ್ಕೆ ಹೊಡೆದ ಹಾಗೆ ಒಂದು ಒಂದ್ ಕಡೆ ಬೆಟ್ಟ ನೋಡ್ಬೋದು, ಹಾಗೆ ಆ ಡ್ಯಾಮ್ ವ್ಯೂನು ಕೂಡ ನೀವು ನೋಡ್ಕೊಂಡು ಹೋಗ್ಬೋದು. ಇಲ್ಲಿಂದ ಜಸ್ಟ್ ಫೈವ್ ಕಿಲೋಮೀಟರ್ ಅಷ್ಟೇ ಆ ಡ್ಯಾಮ್, ಅರ್ಕಾವತಿ ಡ್ಯಾಮ್ ಇರೋದು. ಈ ಬೆಟ್ಟಕ್ಕೆ ಒಟ್ಟು ಎರಡರಿಂದ ಮೂರು ದಾರಿಗಳಿದೆ. ಮೂರಲ್ಲಿ ಎರಡು ಅಡ್ವೆಂಚರ್, ಒಂದು ನಾರ್ಮಲ್ ಎಲ್ಲಾ ರೀತಿಯ ವೆಹಿಕಲ್ ಹೋಗುವಂತ ರಸ್ತೆ. ನಂದು ಅಡ್ವೆಂಚರ್ ಬೈಕ್ ಆಗಿರೋದ್ರಿಂದ ನಾನು ಯಾವಾಗಿದ್ರು ಅಡ್ವೆಂಚರ್ ಅಂದ್ರೆ ಆಫ್ ರೋಡ್ ರೀತಿನೇ ಹೋಗಕ್ ತುಂಬಾ ಇಷ್ಟಪಡ್ತಿದ್ದೀನಿ. ಇವತ್ತು ಕೂಡ ಅಂತದೇ ಒಂದು ರೂಟ್ ನ ಸಜೆಸ್ಟ್ ಮಾಡ್ಕೊಂಡು ಅದನ್ನೇ ಒಂದು ಆಪ್ಷನ್ ಆಗಿ ತಗೊಂಡು ನಾನು ಹಾಗೆ ನನ್ನ ಫ್ರೆಂಡ್ ಇಬ್ರು ಆ ರೋಡಲ್ಲೇ ಇವತ್ತು ಹೋಗ್ತಾ ಇದೀವಿ. ಬನ್ನಿ, ಮೇಲೆ ಹೋದ್ಮೇಲೆ ಈ ಬೆಟ್ಟದ ವ್ಯೂ ಹಾಗೆ ಹೇಗಿರುತ್ತೆ ಅನ್ನೋದನ್ನ ಡ್ರೋನ್ ಮುಖಾಂತರ ಹಾಗೆ ನನ್ನ ಗೋಪುರದಲ್ಲಿ ಸೆರೆಡ್ದಂತ ಕೆಲವೊಂದು ವಿಡಿಯೋಗಳನ್ನ ನಾನ್ ನಿಮ್ ಮುಂದೆ ಇಡ್ತಾ ಇದ್ದೀನಿ. ಬನ್ನಿ ಮುಂದೆ ನೋಡ್ಕೊಂಡ್ ಬರೋಣ. ಈ ಜಾಗಕ್ಕೆ ನಿಮ್ಗೆ ಹೇಗ್ ಹೋಗ್ಬೇಕು ಅನ್ನೋದೇನಾದ್ರೂ ಡೌಟ್ಸ್ ಇದ್ರೆ ದಯವಿಟ್ಟು ನನಗೆ ಡಿ ಎಂ ಮಾಡಿ. ನಾನು ಲೊಕೇಶನ್ ಕೂಡ ಕೆಳಗಡೆ ಹಾಕಿರ್ತೀನಿ, ಅದನ್ನ ಕೂಡ ನೀವು ನೋಡ್ಕೊಂಡ್ ಬರ್ಬೋದು. ಅಥವಾ ಈ ಬೈಕರ್ಗಳಿಗೆ ಆಫ್ ರೋಡ್ ಅಲ್ಲಿ ಹೋಗೋದು ಹೇಗೆ ಅನ್ನೋದನ್ನ ಬೇಕಿದ್ರೆ ನನ್ಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಡಿ ಎಂ ಮಾಡಿ ಅಥವಾ ಯೂಟ್ಯೂಬ್ ಅಲ್ಲಿ ಕೇಳಿದ್ರು ನಾನು ತಿಳಿಸ್ಕೊಡ್ತೀನಿ. ಆ ಬನ್ನಿ ಸ್ನೇಹಿತರೆ, ಮೇಲೆ ಹೋಗ್ಬಿಟ್ಟು ಬೆಟ್ಟದ ವ್ಯೂ ಹಾಗೆ ಅರ್ಕಾವತಿಯ ಡ್ಯಾಮ್ ನ ವ್ಯೂ ಕೂಡ ನಾವು ನೋಡ್ಕೊಂಡ್ ಬರೋಣ. ಒಂದು ಪ್ರಶಾಂತವಾದ ಜಾಗ. ನಾನು ಅವಾಗ್ಲೇ ಹೇಳ್ದಾಗೆ ಈ ಜಾಗ ತುಂಬಾ ಜನ ಅಂದ್ರೆ ನೈಂಟಿ ಪರ್ಸೆಂಟ್ ಜನಕ್ಕೆ ಗೊತ್ತಿಲ್ಲ, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಿರೋದು. ಬನ್ನಿ ಮುಂದೆ ಹೋಗ್ತಾ ನೋಡ್ಕೊಂಡ್ ಬರೋಣ. ಏನಿದು ಯಾವ್ದೋ ಫ್ಯಾಕ್ಟ್ರಿಯಿಂದ ಬರೋ ತರ ನೀರು ಇದ್ದಂಗಿದೆ, ಕಪ್ಪುಗಿದೆ. ಇಲ್ಲ ಯಾವ್ದೋ ಫ್ಯಾಕ್ಟ್ರಿಯಿಂದ ಬರ್ತಿರೋದು ಇದು. ಇಲ್ಲ ಅಂದ್ರೆ ನಾನು ಇಷ್ಟಕ್ಕೆ ಭಯ ಬೆಂಗಳೂರ್ದು. ಓ ಭಯ ಗೊತ್ತಾಯ್ತು ಬಿಡು, ಬೆಂಗಳೂರು ನೀರು ಮೂರಿಗೆ ಇದೆ ಹೊಲಕ್ಕೆ ಬಿಟ್ಕೊತಾ ಇರೋದವ್ರು. ಒಳ್ಳೆ ಗೊಬ್ಬರ ಭಯ, ಎ ಟು ಝೆಡ್ ಇರುತ್ತೆ ಬೆಂಗಳೂರ್ದು, ಬೆಂಗಳೂರವ್ರದ್ದು.
ಸ್ಮೈಲ್ ಮಾಡ್ತಾನೆ ಹುಡುಗ ಕ್ಯಾಮ್ರಾ ನೋಡ್ಬಿಟ್ಟು. ಹ್ಮ್ ಇದು ಲೆಫ್ಟ್.
ಗೆಲ್ಲೋದ್ರಲ್ಲೇ ಕಾನ್ಫಿಡೆಂಟ್, ತಂಡ ಯಾತ್ರೆ punishment, success permanent, I rise up like
ಹ್ಮ್ ಹ್ಮ್ ಭಯ್ಯ ಒಳ್ಳೆ ಸೀನರಿ ನಿನಗೆ. ಹಾಂ ಏನಿಲ್ಲ, ನಡಿ ರೈಟಲ್ಲಿ ನಡಿ. ಇಲ್ಲಿ ಮೇಲ್ಗಡೆ ಇಳಿದ್ಬಿಟ್ಟು ಫೋಟೋ ತಗೋಬೋದಿತ್ತು. ಬರ್ತಾ ಮಾಡೋಣ ನಡಿ, ಬರ್ತಾ ಬರೋಣ. ಹ್ಞೂ ಯಾವನಿಗೂ ಗೊತ್ತಾಗೋದಿಲ್ಲ. ಹ್ಞೂ ಹ್ಞೂ ಹಾಂ ಇಲ್ಲ, ನಡಿ ನಡಿ ನಡಿ. ಹ್ಞೂ <laughs> ಏನೋ ಹರ್ಚ್ಕೋತಾ ಇದ್ದಾವೆ ಅಪ್ಪ. ಏನೋ ಸೌಂಡಲ್ಲ ಆರ್ಟಿ ಮನೆ ಬರ್ತಾನೆ ಹಿಂದೆಗಡೆ, ಅವಮಾನ ಆಯ್ತದೆ ನಡಿ. ಥೂ, ಹಿಂದೆಗಡೆ ಆಕ್ಟಿವ್ ಬರ್ತದೆ ನೋಡಿದ್ರೆ ಯಾರು ಆಡ್ಕತ್ತಾರೆ ಗೋಪುರದಲ್ಲಿ. ಅದೇ ತೋರಿಸ್ಲಿಲ್ಲ, ಹಿಂದಕ್ಕೆ ನೋಡ್ದವ್ರು ರಪ್ಪ ಅಂತ ಮುಂದಕ್ಕೆ ತಿರ್ಕೊಂಡೆ. ಓಹೋ, ನಂದಿಲ್ಲಿ ಟಚ್ ಆಗುತ್ತೆ. ಇಲ್ಲ ನಡಿ. ಹಾಂ ಕರೆಕ್ಟ್ ಕರೆಕ್ಟಾಗಿ ಹೋಗ್ತಾ ಇದೆಯಾ ಭಯ್ಯ? ರೋಡ್ ಸಿಕ್ತಾ? Wait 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 break ಆಗ್ತಾಯಿದೆ, ವಾಯ್ಸ್ ವಾಯ್ಸ್ ಬ್ರೇಕ್ ಆಗ್ತಾಯಿದೆ ಅಂದೆ. ವಾಯ್ಸ್ ಬ್ರೇಕ್ ಆಗ್ತಾಯಿದೆ, ನಡಿ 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 ನಡಿ, ವಾಯ್ಸ್ ಬ್ರೇಕ್ ಆಗ್ತಾಯಿದೆ. ಇಲ್ಲ ಕಾಣಿಸ್ತಾ ಇಲ್ಲ, ಇಲ್ಲ ಕಾಣಿಸ್ತಾ ಇಲ್ಲ. ಅಲ್ಲೇ ಎಲ್ಲಾರು ಗದ್ದೆ ತೋಟ ಐತೆ ನಾನು. ಓ ಬಂದ ಬಂದ ಬತ್ತಾನೆ. ಹೌದು.
ಹಾಂ, ಜಾರಲ್ಲ ಪಾಪ. ಹ್ಞೂ, ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ಈಗ ನನ್ನ ಗಾಡಿ ಜಾರಿತ್ತು. ಲೆಫ್ಟು ಲೆಫ್ಟು ಯಾರೋ ಲೆಫ್ಟು. ಏ ಇಲ್ಲ, ಇದೆ ಇದೆ ನಡಿ, ಇದೆ ನಡಿ ನಡಿ ನಡಿ. ಓ, ಇಲ್ಲಿಂದ ಬರ್ತಿದ್ದೋ, ಈಗ ಇಲ್ಲಿಂದ ಹೋಗ್ತಾ ಇದೆ ಅಷ್ಟೇ. ಕರೆಕ್ಟು. ಇಲ್ಲೇ ಬೋರ್ಡ್ ಇದೆಯಲ್ಲ, ಸಿದ್ದೇಶ್ ಸಿದ್ದೇಶ್ವರ ಸ್ವಾಮಿ ಕ್ಷೇತ್ರ. ಇಲ್ಲಿಂದ ಸ್ವಲ್ಪ ಆಫ್ ರೋಡು, ಹುಷಾರು. ನಮ್ಮ ಹುಡುಗಿಗೆ ಎರಡನೇ ಅನುಭವ ಇಲ್ಲಿ. ಇವಳಿಗೇನೆ, ಇವಳನ್ನೇ ಕರ್ಕೊಂಬಂದಿದ್ದೆ ಇಲ್ಲಿ. ಹ್ಞೂ
ನಿತೇಶ್ ಅಣ್ಣ ಅವ್ರ ಜೊತೆ ಬಂದಿದ್ ಬೆಟ್ಟನ?
ಹಾಂ,
ನಿತೇಶ್ ಅಣ್ಣ ಎಲ್ಲ ಬಂದಿದ್ರಲ್ಲ,
ನಿದ್ದೆಗಣ್ಣಲ್ಲಿ.
ನಿತೇಶ್ ಅಣ್ಣ ನಾವು ಭುವನ್ ಅಣ್ಣ ಎಲ್ಲ ಬಂದಿದ್ವಲ್ಲ ಆ ಬೆಟ್ಟನ?
ಹಾಂ ಹೌದು ಕಣೋ, ನಾಯಿ ಸಿ ಹಾಂ ಸಿರಿನೂ ಕರ್ಕೊಂಬಂದಿದ್ವಲ್ಲ ಇಲ್ಲಿಗೆ, ಸಿರಿನೂ ಕರ್ಕೊಂಬಂದಿದ್ದ ಭಯ್ಯ ನಾಯಿನೂ.
ಬಂದಿದ್ಲಲ್ಲ.
ಇರಲಿ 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 ಭಯ್ಯ, ನಿಮ್ಮ ಹೆಲ್ಮೆಟ್ ಕೊಡು, ಒಂಚೂರು ವೀಡಿಯೋ ಮಾಡ್ತೀನಿ. Okay okay okay. ಹಾಂ, ನನಗೆ ಗೊತ್ತಿಲ್ಲ, ನಡೀರಿ ನೋಡೋಣ, ಬೇಡ. ಅದು ನನಗೆ ಇಲ್ಲಿ ಡೈರೆಕ್ಟ್ ಮಾತಾಡ್ಬಿಡ್ತೀನಿ ಭಯ್ಯ, ಅದೇನೋ ಮನೇಲಿ ಮಾತಾಡೋದು ಸ್ವಲ್ಪ ಹಿಂಸೆ. ಹೌದು, ಒಳ್ಳೆ ಇಬ್ನಿ ಬಿದ್ದದೆ ಭಯ್ಯ. ಅರ್ಲಿ ಮಾರ್ನಿಂಗ್ ಬಂದಿದ್ರೆ ಏನು ಫಾಗ್ ಇರ್ತಿತ್ತು ಗೊತ್ತಾ? ನಾನು ಹೇಳದ್ನಲ್ಲ, ಆ ಟೈಮಿಗೆ ಬಂದಿರ ಭಯ್ಯ ಮಸ್ತಾಗಿರೋದು. ನಾನು ಅದಕ್ಕೆ ಹೇಳಿದ್ದೆ, ಬೆಟ್ಟಗಳೆಲ್ಲರೂ ಅರ್ಲಿ ಮಾರ್ನಿಂಗ್ ಹತ್ತಿಸ್ಬಿಡ್ತೀನಿ. ಈ ಟೈಮಲ್ಲಿ ಒಳ್ಳೊಳ್ಳೆ ಪ್ರಾಣಿಗಳು ಸಿಗ್ತವೆ ಭಯ್ಯ ನೋಡೋಕ್ಕೆ. ಹಾಂ, ಇಲ್ಲ ಇಲ್ಲ ಇಲ್ಲ, ನೆನ್ನೆದದು I think ನೆನ್ನೆದು. ನೋಡೋಣ ನಡಿ, ಹೋಗಿರ್ಬೋದೇನೋ, ನೆನ್ನೆ ಥರ ಕಾಣಿಸ್ತದೆ. ಹ್ಞೂ, ಆದರೂ ತುಂಬ ಜನಕ್ಕೆ ಗೊತ್ತಿಲ್ಲ ಭಯ್ಯ ಇದು. ಹ್ಞೂ, ತುಂಬ ಜನಕ್ಕೆ ಗೊತ್ತಿಲ್ಲ ಬೆಟ್ಟ. ರಿಸರ್ವೇ ಇರಬೇಕು ಅನ್ಕೋತೀನಿ. ಅದೇ ಹಳ್ಳಿಯವ್ರಿಗೆ ಹಳ್ಳಿಯವ್ರಿಗೆ ಮಾತ್ರ ಗೊತ್ತು ಭಯ್ಯ, ತುಂಬ ಜನಕ್ಕೆ ಗೊತ್ತಿಲ್ಲ. ಹ್ಞೂ, ಹೌದು ಹೌದು.
ಆರ್ ಒನ್ ಫೈವ್ ಹತ್ತಿಸಿದ್ದೀವಿ ಇಲ್ಲಿ ಈ ರೋಡ್ನಾಗೆ. ಒಬ್ಬ ಎಲೆಕ್ಟ್ರಾನಿಕ್ ಸಿಟಿ ನಿಮ್ಮೂರು ಸೈಡ್ ಒಂದು ಇದು ಇದ್ರ ಚಿಕ್ಕ ಚಿಕ್ಕಮಂಗ್ಳೂರವನು. ವರ್ಕ್ ಆಗ್ತಾ ಇದೆ, ವರ್ಕ್ ಆಗ್ತಾ ಇದೆ, ವರ್ಕ್ ಆಗ್ತಿದೆ. ಹಾಂ, ಸ್ಯಾಟೆಟ್ ಎಲ್ಲೇ ಇದ್ರೂ ಬರುತ್ತಲ್ವ ಭಯ್ಯ. ಕಟ್ ಕಟಪಟ ಕಟಪಟ ಅಂತ ಇದೆ. ಅಯ್ಯೋ, ಹೊಸದನ್ನೇ ಚೇಂಜ್ ಮಾಡ್ತೀನಿ ಬಿಡು ಅನ್ನು. ಇದೇ ಬೆಂಗ್ಳೂರಿಗೆ ಹೋಗೋದು. ಹಾಂ, ಕಾಡ್ಕೊಳ್ಳಿ ಕಾಡ್ಕೊಳ್ಳಿ ನೋಡು ಪಾಪ, ಅಲ್ಲಿ ಅಲ್ಲಲ್ಲಿ ನೋಡಿದೆ ನೋಡ್ದಾ? ಅಲ್ಲೆಲ್ಲಿ ಹೆಂಗೋಯ್ತದ ನೋಡು. ಹಾಂ ಹಾಂ,
ಎಲ್ಲದಕ್ಕೂ ಎಲ್ಲ
ಅಲ್ಲಿ ಅಲ್ಲೆಲ್ಲ ಅಲ್ಲಿ ನೋಡು ಹೆಂಗದೆ, ನವಿಲ್ ಥರನೇ ಇದೆ ನೋಡು ಪಾಪ. ನೋಡು ಹೆಂಗಾರ್ತದೆ. ಅಯ್ಯಪ್ಪ ನೋಡ್ದ, ಆರ್ತು ಕೋಳಿ ಆರಲ್ಲ ಅಂತಾರೆ ನೋಡ್ದಾ? ಹಾಂ ಹಾಂ, ಹಂಗೆ ಹೌದು, ಅದು ಕರೆಕ್ಟ್. ಈಗ ಅಲ್ಲೊಂದು ರೈಟು ರೈಡ್ ರೋಡ್ ಇತ್ತು ಗೊತ್ತಾ ಭಯ್ಯ, ಅದು ಬ್ಯಾಂಗ್ಳೂರ್ಗೆ ಹೋಗುತ್ತೆ. ಅಂದರೆ ಅದು ಅದೇ ಆಫ್ ರೋಡು. ಮನೆ ಇಲ್ಲ ಭಯ್ಯ, ಇದೇ ದೇವಸ್ಥಾನ, ಇದೇ ಲಾಸ್ಟು ಸಿಕ್ತು. ಇಲ್ಲಿ ನಿಲ್ಸ್ಬಿಟ್ಟು ಗಾಡಿ ನಿಲ್ಲಿಸ್ಬಿಟ್ಟು ಹೋಗ್ಬೇಕೀಗ.
ಮುಂದೆ ಇದೆ.
ಅಲ್ಲೇ ಅಷ್ಟೇ ಅಷ್ಟೇ ಅಷ್ಟೇ, ಇನ್ನೇನಿಲ್ಲ ಕಣ. ನಡಿ ಇನ್ನೊಂಚೂರು ಮೇಲಕ್ಕೆ ಅಷ್ಟೇ ಕಣ. ಹ್ಞೂ, ಅಡುಗೆ ಮಾಡ್ತಾರೆ. ಸ್ಟಾರ್ಟಿಂಗಲ್ಲೇ ವಿನಾಯಕಂಗೆ ಒಂದು ನಮಸ್ಕಾರ ಹಾಕ್ಬಿಟ್ಟು ಮೆಟ್ಲು ಕೊಟ್ಟು ಹೊರಳಿ ಅಂತ ವಿನಾಯಕನ ಗುಡಿ ಕಟ್ಟಿದ್ದಾರೆ ಎದುರುಗಡೆ. ಭಯ್ಯ, ಕಾಡು ಮಧ್ಯದಲ್ಲಿ ಎರಡು ಆನೆ ನಿಂತಾಗ ನಿಂತವೆ ನನ್ನ ಗಾಡಿಗಳು. ಹಾಂ, ಹಾಯ್ ಎಲ್ಲರಿಗೂ ನಮಸ್ಕಾರ, ಶುಭೋದಯ. ಏನು ಮಾತಾಡ್ಬೇಕು ಅಂತಲೇ ಅರ್ಥ ಆಗ್ತಿಲ್ಲ. ಆ್ಯಕ್ಚುಲಿ ಮುಂಜಾನೆಯ ಶುಭೋದಯಗಳು. ಎಲ್ಲರೂ ಈಗ ಎದ್ದಿದ್ದೀರಾ ಅನ್ಕೋತೀನಿ. ನಾವು ಆಲೇ ಬೆಟ್ಟ ಹತ್ತಕ್ಕೆ ಬಂದುಬಿಟ್ಟಿದ್ದೀವಿ, ನಾನು ಆ್ಯಂಡ್ ಮಹೇಶ್ ಬ್ರೋ. ಆ್ಯಕ್ಚುಲಿ ಬೆಟ್ಟ ಬೆಂಗಳೂರಿಂದ ಒಂದು ಸೆವೆಂಟಿ ಕಿಲೋಮೀಟ್ರ್ ಆಸ್ಪಾಸಲ್ಲಿದೆ, ಸಿದ್ದೇಶ್ವರ ಬೆಟ್ಟ ಅಂತ. ಕನಕಪುರದಿಂದ I think sixteen kilometre ಆಗುತ್ತೆ. ತುಂಬ ಜನಕ್ಕೆ ಗೊತ್ತಿಲ್ಲ. ಇಲ್ಲಿ ನೋಡು ಭಯ್ಯ, ಎಲ್ಲ ಕಡೆ ಬ್ಲ್ಯಾಕ್ ಬರುತ್ತೆ. ಈ ಕಲರ್ ನೋಡಿ ಯಾವ ಥರ ಇದೆ. ಹಾಂ, ಇದು ಉಂಡೆ ಕಟ್ಕೊಳುತ್ತಲ್ಲ ಅವಳ.
ಏ ಭಯ್ಯ,
ಸಾರಿ, ಇಲ್ಲ ಈ ಥರ ಸಿಗುತ್ತೆ. ಒನ್ಕೆ ಬಂಡಿ, ಸಾವಿರ ಕಾಲು, ಅದು ಏನೇನೋ ಹೇಳ್ತಾರೆ ಭಯ್ಯ ಇದಕ್ಕೆ. ಯಾವ ಥರ ಇದೆ ನೋಡು, ಎತ್ಕೊಂಡು ಜೋಬಲ್ಲಿ ಇಟ್ಕೊಂಡ್ರೆ ಹಂಗೆ. ಇಲ್ಲಿ ನೋಡು ಭಯ್ಯ, ಇಲ್ಲಿ ಎಲ್ಲ ಕಡೆ ಸಿಕ್ಕಾಪಟ್ಟೆ ಇದ್ದಾವೆ. ಈ ಮಳೆ ಟೈಮಲ್ಲಿ ಬರ್ತಾವೆ ಭಯ್ಯ. ನೋಡ್ದೆ ತುಂಬ ಇದಾವೆ ಇಲ್ಲಿ, ಸಕ್ಕತ್ತಾಗಿದೆ. ಆ್ಯಕ್ಚುಲಿ ಅದು ಬ್ಲ್ಯಾಕ್ ಕಲರ್ ನೋಡಿದ್ದೆ, ಇಲ್ಲಿ ಸ್ವಲ್ಪ ಕೆಂಪು ಥರ ಇದೆ ನೋಡು, ಪಿಂಕ್ ಶೇಡು.
ಇನ್ನೊಂದು
ಯಪ್ಪ ಹೆಂಗ್ ಬರುತ್ತೆ ಗೊತ್ತಾ ಇಲ್ಲಿಂದ
ಹಾಂ ವಿವಾ
ಅಲ್ಲಿ ಜಿಪ್ ಹಾಕು.
ಗ್ರೀನರಿ ಬರ್ರಿ ಇಲ್ಲಿ.
ಅದೇ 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 ಏನು ಇದು ನೇಚರಾ?
ಅಕ್ಕ ಅಂತೂ ಫುಲ್ ಕಲರ್ಫುಲ್.
ಅಲ್ಲಿ ನೋಡು ಆ ಬೆಟ್ಟಗಳು ನೋಡು ಭಯ್ಯ ಹೆಂಗೆ ಕಾಣಿಸ್ತಿದಾವಂತ. ಇಲ್ಲ ಆ್ಯಕ್ಚುಲಿ ಭಯ್ಯ ಸ್ವರ್ಗ ಇನ್ನೂ ಮೇಲ್ ತೋರಿಸ್ತೀನಿ ನಡಿ ಭಯ್ಯ, ಇಲ್ಲೆಲ್ಲ ಇರೋದು ಮೇಲಕ್ಕೆ ಹೋಗೋಣ.
ಇಲ್ಲಿ ನೋಡಿ, ಇಲ್ಲಿ ನೋಡಿ. ಬಾಬಯ್ಯ ಬಾಬಯ್ಯ ಬರ್ಬೇಕು.
ಎಂಥ ವ್ಯೂ ಸಿಗುತ್ತೆ ಗೊತ್ತಾ?
ಬೆಂಗಳೂರಲ್ಲಿ ಪೀಸ್ ಇಲ್ವಾ, ಇಲ್ಲಿ ಬನ್ನಿ.
ಅದು ಸನ್ಸೆಟ್.
ಆ್ಯಕ್ಚುಲಿ ಈ ಬೆಟ್ಟದ ಪಕ್ಕದಲ್ಲೇ ಡ್ಯಾಮ್ ಇರೋದು ಭಯ್ಯ.
ಹಾ
ನಮ್ಮ ಅರ್ಕಾವತಿ ನದಿ ಇದೆಯಲ್ಲ ಬೆಂಗಳೂರಿಂದ ಬರೋದು, ಇವತ್ತು ಮೋರಿ ಆಗ್ಬಿಟ್ಟಿದೆ ಅದು,
ಹಾ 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 ಬಟ್ ಅದು ಬೇಸಿಕಲಿ ಹೇಳ್ಬೇಕಪ್ಪ ಅಂದ್ರೆ ವೃಷಭಾವತಿ ನದಿ. ಸೊ ಅದು ಇಲ್ಲಿ ಇದೆ, ಡ್ಯಾಮ್ ಇದೆ.
ವೃಷಭಾವತಿ ನದಿ. ಈಗ ಇದನ್ನು ಡ್ಯಾಮ್ ಕಟ್ಟಿದ್ದಾರೆ.
ಅದಕ್ಕೆ ಇವಾಗ
ಆ್ಯಕ್ಚುಲಿ ಏನಂದರೆ ಈಗ ಅದು ಮೋರಿ ಆಗಿದೆ, ಬೆಂಗಳೂರು ಕೊಳಚೆ ಮೋರಿ ಆಗಿದೆ.
ಕೊಳಚೆ ನೀರೆಲ್ಲ
ಹೂ ಏನೈತಿ ಒಂದು ಒನ್ ಫಿಫ್ಟಿ ಮೆಟ್ಲಿರ್ಬೋದಾ?
ಇರ್ಬೋದು.
ಒಂದು ಇಲ್ಲ ಇಲ್ಲ ಒಂದು ತ್ರೀ ಫಿಫ್ಟಿ ಮೆಟ್ಲಿದೆ ಭಯ್ಯ. ಮ್ಯಾಕ್ಸ್ ಟು ಮ್ಯಾಕ್ಸ್ ಮುನ್ನೂರೈವತ್ತು ಮೆಟ್ಲು ಹತ್ತು ಬಿಟ್ಟರೆ ಬಂಡೆ ಮೇಲೆ ಒಂದು ಒಳ್ಳೆ ಶಿವಲಿಂಗ. ಹುಹ್
ವಾವ್ ಬ್ಯೂಟಿ,
ರೈಟಿಗೆ ನೋಡು ಬ್ಯೂಟಿನ, ಇಲ್ಲಲ್ಲ ಹೆಂಗಿದೆ?
ವಾವ್ ಬ್ರೋ, ಅಲ್ಟಿಮೇಟ್ ಇದೆ, ಅಲ್ಟಿಮೇಟ್ ಜಾಗ.
ಹಾಂ
ಬೆಂಗಳೂರಲ್ಲಿ ಪೀಸ್ ಕಳ್ಕೊಂಡಿದ್ರೆ ಜಸ್ಟ್ ಸೆವೆಂಟಿ ಕಿಲೋಮೀಟರ್ ದೂರ.
ಡ್ಯಾಮ್ ನೋಡು, ಅಲ್ಲಿಂದ ಭಯ್ಯ ಶುರುವಾದರೆ ನೋಡಿ ಇಲ್ಲಿ ಭಯ್ಯ, ಈ ಕಡೆ ಹೋದರೆ ನೋಡಿ ಇಲ್ಲಿದೆ ಡ್ಯಾಮು ನಿನ್ಗೆ.
ಹಾ ಹಾ
ಈ ಕಡೆ ಈ ಮೂಲೆಯಲ್ಲಿ ಸಿಕ್ಕಾಪಟ್ಟೆ ದೊಡ್ಡ ನದಿ, ಅಂದರೆ ದೊಡ್ಡ ಕೆರೆ.
ಹಾ
ತುಂಬ ಜನಕ್ಕೆ ಗೊತ್ತಿಲ್ಲ ಈ ವೃಷಭಾವತಿ ಡ್ಯಾಮ್ ಈ ಥರ ಇದೆ ಅಂತ ತುಂಬ ಜನಕ್ಕೆ. ನೋಡಿ ಇದೇ ವೃಷಭಾವತಿ ತುಂಬಿದೆ ನೋಡು.
ವಾವ್ ಓ
ತುಂಬ ನಗರ ಬರ್ತಿದೆ, ಎರಡು ನಿಮಿಷ ಸುಧಾರಿಸ್ಕೊಳ್ಳೋಣ, ಆಮೇಲೆ ಮಾತಾಡೋಣ. ಯಪ್ಪ ಆ್ಯಕ್ಚುಲಿ ಇಲ್ಲಿ ಕಾಣಿಸ್ತಿದೆಯಲ್ಲ ನಿಮಗೆ, ಇದು ವೃಷಭಾವತಿ ನದಿ. ನಮ್ಮ ಕೆಂಗೇರಿ ಮೋರಿ, ಮೈಸೂರಲ್ಲಿ ಮೈಸೂರು ರೋಡಲ್ಲಿ ನಿಮ್ಗೆ ನೋಡೋಕೆ ಸಿಗುತ್ತೆ ವೃಷಭಾವತಿ ನದಿ ಅಂತೀವಿ, ಇಲ್ಲ ಮೋರಿ ನೀರು ಅಂತೀವಿ ಗೊತ್ತಾ? ಆ್ಯಕ್ಚುಲಿ ಅದೇ ಇದ್ರ ಹಿನ್ನೀರು. ಸುಮಾರು ನಿಮಗೆ ಅಲ್ಲಿ ದೂರದಿಂದ ನೋಡಿದ್ರೆ ಅಲ್ಲಿಂದ ಕಾಣಿಸ್ತಿರುತ್ತೆ, ಸ್ವಲ್ಪ ದೂರದಿಂದ, ಆಲ್ಮೋಸ್ಟ್ ಇಲ್ಲಿಂದ ಒಂದು ಕಿಲೋಮೀಟ್ರ್ ದೂರದಿಂದನೇ ಡ್ಯಾ ನೀರು ಶೇಖರಣೆ ಆಗ್ತಿದೆ. ಅಲ್ಲಿಂದ ಬಂದು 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 ನೋಡಿ ಈ ಕಡೆವರೆಗೂ ಇಲ್ಲಿ ಇಷ್ಟು ಸ್ಟಾಕ್ ಆಗಿದೆಯಾ. Then ಇಲ್ಲಾದಮೇಲೆ ಈ ಕಡೆ ಲಾಸ್ಟ್ಗೆ ಹೋದರೆ ಡ್ಯಾಮ್ ಇದೆ. ಡ್ಯಾಮ್ನು ನಾನು ಈಗ ಇಲ್ಲಿಂದ ಅಲ್ಲಿಗೆ ಹೋಗ್ತಾ ಇದ್ದೀನಿ ಡ್ಯಾಮ್ ಹತ್ರ. ಇದೊಂದು ಒಳ್ಳೆ ಜಾಗ ಸಿದ್ದೇಶ್ವರ ಬೆಟ್ಟ ನೋಡಿ. ಇಲ್ಲೊಂದು ಇದಿದೆ ಬಸವಂದು, ಹಾಗೆ ಇಲ್ಲೊಂದು ಶಿವಲಿಂಗ ಇದೆ, ಕಾಣಿಸ್ತಿದ್ಯಾ? ತುಂಬ ಅದ್ಭುತವಾದ ಗುಡಿ, ಸಖತ್ತಾಗಿದೆ. ಡೈಲಿ ಪೂಜೆ ಮಾಡ್ತಾರೆ. ನಿಜವಾಗ್ಲೂ ದಯವಿಟ್ಟು ಯಾರು ಬಂದರೆ ಪ್ಲಾಸ್ಟಿಕ್ ಬಿಸಾಕ್ಬೇಡಿ. ಏನು ಭಯ್ಯ ನಮ್ಮ ಸ ಸಬ್ಸ್ಕ್ರೈಬರ್ಗೆ ಹೇಳೋದು, ಹೆಂಗಿದೆ ಜಾಗ?
ಏ ಸೂಪರ್ ಭಯ. ಆಕ್ಚುಲಿ ಜಾಗ ಹೌದೌದು, ಜಾಗ ಮಾತ್ರ ಸೈಕ್ ಅಂತಾನೆ ಹೇಳ್ಬೋದು.
ಹಾಂ ಅದೇ
Hidden, completely hidden place. So ಇನ್ನೊಂದು ವಿಷಯ ಏನಪ್ಪ ಅಂದ್ರೆ, ಸುತ್ತಮುತ್ತ ನೀರಿದೆ, ಒಂದು ಕಾಡಿದೆ.
ಹ್ಞೂ
ಹೆಂಗೆ ಇಂಡಿಯಾ ಮ್ಯಾಪ್ ಇದೆಯಲ್ಲ, ಮೂರು ಕಡೆ ನೀರಿದ್ದು ಒಂದು ಕಡೆ ಭೂಮಿ ಇದೆಯಾ, ಅದೇ ತರ ಮೂರು ಕಡೆ ನೀರಿದ್ದು ಒಂದು ಕಡೆ ಕಾಡಿದೆ.
ಹಾಂ
ಕಾಡಿ ಕಾಡು ಫುಲ್ಲು ರಿಸರ್ವ್ ಫಾರೆಸ್ಟು.
ಅದೇ
ಯಾರು ಅನಗತ್ಯವಾಗಿ ಬರಕ್ ಹೋಗ್ಬೇಡಿ. ರಿಸರ್ವ್ ಫಾರೆಸ್ಟ್ ಇಂದ ಪ್ರಾಣಿಗಳಿದಾವೆ, ಕಾಡು ಪ್ರಾಣಿಗಳಿದಾವೆ. ಅಂಡ್ ಒನ್ ಮೋರ್ ಥಿಂಗ್ ಏನಂದ್ರೆ, ಇದು ನಮ್ಮ ಏನ್ ನಮ್ಮ ಬೆಂಗಳೂರಲ್ಲಿ ಕೆಂಗೇರಿ ಏನ್ ನೀರು ಬರುತ್ತಲ್ಲ, ಮೋರಿ ಮೋರಿ ಅದೆಲ್ಲ ಕಂಪ್ಲೀಟ್ ಇಲ್ಲಿ ಬಂದು ಹಿನ್ನೀರು ಇಲ್ಲಿ ಸ್ಟೋರ್ ಆಗುತ್ತೆ.
ಮೋರಿ, ಕೆಂಗೇರಿ ಮೋರಿ,
That is called Vrishabhavati. So ಡ್ಯಾಮ್ ಅಂತ ಕರಿತೀವಿ ಇದನ್ನ.
Vrishabhavati ಡ್ಯಾಮು ಡ್ಯಾಮು
ಇದನ್ನ ನೋಡಕ್ಕೆ ಬ್ಯೂಟಿಫುಲ್. ಒಂದೇ ಒಂದು ಜಲಕ್ ಹಾಕ್ತಿವಿ, ಡ್ರೋನ್ ವ್ಯೂ ನೋಡ್ಕೊಂಡ್ ಬನ್ನಿ.
ಹ್ಞೂ ನೋಡ್ಕೊ ಬನ್ನಿ ಡ್ರೋನಲ್ಲಿ.
ಅಂಡ್ ನೋಡಿ ಊರುಗಳು ಎಷ್ಟು ವಿಶಾಲಾಗಿದೆ ಜಾಗ ಅಂದ್ರೆ ಅವರೆಲ್ಲ ಪುಣ್ಯವಂತರು ಭಯ ನಿಜವಾಗ್ಲು.
ಹಾಂ, ಊರುಗಳೆಲ್ಲ ಅದೇ ಅದೇ ಆ್ಯಕ್ಚುಲಿ ಹ್ಞೂ ಅದೇ ಅದೇ
ನಾವೆಲ್ಲ ಪಾಪವಂತರು ಬೆಂಗಳೂರಲ್ಲಿ ಆ ಟ್ರಾಫಿಕ್ ಅಲ್ಲಿ ಕೊಳಿತಾ ಇದೀವಿ. ನಮಗ್ ಪೀಸ್ ಬೇಕು ಅಂತ ಅಲ್ಲಿಂದ ಹುಡ್ಕೊಂಡ್ ಬಂದಿದೆ, ಅವ್ರು ಪೀಸ್ ಇರೋ ಜಾಗದಲ್ಲೇ ಇದ್ದಾರೆ, ಆ ಕ್ರೇಜ್ ಸ್ವರ್ಗದಲ್ಲೇ ಇದ್ದಾರೆ.
ಹುಡ್ಕೊಂಬತ್ತೀವಿ. ಸ್ವರ್ಗದಲ್ಲೇ ಇದ್ದಾರೆ ಆ್ಯಕ್ಚುಲಿ.
ಅಂದ್ರೆ ನಾವು ದುಡಿಮೆಗೋಸ್ಕರ ಅಲ್ಲಿ ಸೇರ್ಕೊಂಡಿದೀವಿ, ಅವರು ಈ ಈ ಸ್ವರ್ಗನೇ ದುಡಿಮೆ ಅನ್ಕೊಂಡು ಇಲ್ಲಿ ನೆಮ್ಮದಿಯಾಗಿದ್ದಾರೆ.
ದುಡ್ದಷ್ಟೇ ಸಾಕು ಅಂತ ಇಲ್ಲಿ ನೆಮ್ಮದಿಯಾಗಿದ್ದಾರೆ, ಅರ್ಥ ಆಯ್ತಾ?
That is ಅವ್ರ ಲೈಫು ಆಕ್ಚುಲಿ ಬ್ಯೂಟಿಫುಲ್ ಆಗಿದೆ.
ಅದು ದುಡ್ದಷ್ಟೇ ಸಾಕು ಅಂತ.
ಹೌದು ಭಯ.
ನಿಜವಾಗ್ಲೂ ತು ಜಾಗ ಮಾತ್ರ ಸಖತ್ತಾಗಿದೆ. ಆ್ಯಕ್ಚುಲಿ ಯಾರಿಗೂ ಗೊತ್ತಿಲ್ಲ, ಒಂದು ನೈಂಟಿ ನೈನ್ ಪರ್ಸೆಂಟಷ್ಟು ಜನಕ್ಕೆ ಯಾರಿಗೂ ಗೊತ್ತಿಲ್ಲ ಈ ಜಾಗದ ಬಗ್ಗೆ, ಅಷ್ಟೊಂದು ಅರಿವಿಲ್ಲ. ಸುತ್ತ ನೋಡಿ, ಈ ಕಡೆ ಎಲ್ಲ ಆ ಕಡೆ ಬ್ಯಾಕ್ ವಾಟರ್ ಆದರೆ ಈ ಕಡೆ ಎಲ್ಲ ಫಾರೆಸ್ಟು, ರಿಸರ್ವ್ ಫಾರೆಸ್ಟ್ ಥರ ತುಂಬ ಅದ್ಭುತವಾಗಿದೆ, ಚೆನ್ನಾಗಿದೆ. ದಯವಿಟ್ಟು ಬರೋರು ಅದೇ ಸ್ವಲ್ಪ ಕ್ಲೀನಾಗಿ ಇಟ್ಕೊಳ್ಳಿ, ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಹಳ್ಳಿ ಒಳಗಡೆ ಬರೋದ್ರಿಂದ ನಿಮ್ಮ ಗಾಡಿಗಳು ಸೌಂಡ್ ಮಾಡೋದು, ಗಿೌಂಡ್ ಮಾಡೋದು, ರಾವ್ ಮಾಡ್ಕೊಂಬರೋದು, ಈ ರೇಸ್ ಮಾಡ್ಕೊಂಬರೋದು ಅದೆಲ್ಲ ಮಾಡಬೇಡಿ.
ಹಾ ರೋರಿಂಗ್ ಮಾಡ್ಕೊಳ್ಳೋದು, ಕ್ರಾಸ್ ಮಾಡ್ಕೊಂಬರೋದು ಎಲ್ಲ ಮಾಡಬೇಡಿ
ಯಾಕಂದರೆ ಹಳ್ಳಿ ಜನ ಫಸ್ಟೇ ಸರಿಯಿಲ್ಲ, ಇಲ್ಲೆಲ್ಲ ರೊಚ್ಚಿಗೆ ಇದ್ದರೆ ಆಲ್ರೆಡಿ ಎಲ್ಲ ಕಡೆ ಅನುಭವ ಆಗಿರುತ್ತೆ ತಮ್ಗಳಿಗೆ, ಇಲ್ಲೂ ಅದೇ ಅನುಭವ ಮಾಡ್ಕೊಬೇಡಿ.
ಬ್ರೋ. ಏನ್ ಗೊತ್ತಾ, ನಾವು ಕರೆಕ್ಟಾಗಿ ಬಂದ್ರೆ ಯಾರೇನು ಮಾಡಲ್ಲ. ಈಗ ನಮ್ಗೇನೆ ಅಲ್ಲಿ ದಾರಿ ಆಕ್ಚುಲಿ ರೋಡ್ ಮಾಡ್ತಾ ಇದ್ರು, ಸಿಮೆಂಟ್ ರೋಡ್.
ಯಾರು ಏನಾಗಲ್ಲ. ಎಕ್ಸಾಕ್ಟ್ಲಿ. ಹಾಂ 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 ಹೌದು ಹೌದು ಹಾಂ ಹಾಂ ಅದೇ ಅದೇ ಅದೇ
ಎರಡು ದಿನ ಇನ್ನೂ ಬರಕ್ ಹೋಗ್ಬೇಡಿ ಯಾರು, ಎರಡು ದಿನ ಆದ್ಮೇಲೆ ಬನ್ನಿ. ಏನಪ್ಪಾ ಅಂದ್ರೆ ನೋಡಿ ಅವರೇ ಬ್ರೋ ಇಲ್ಲಾಸಿ ಹೋಗಿ ಇಲ್ಲಿಂದ ಹೋಗಿ ಇಲ್ಲಿಂದ ಹೋಗಿ ಅಂತ ಅವರೇ ತೋರಿಸಿದ್ರು. ಅಂದ್ರೆ ಹಳ್ಳಿ ಮನ್ ಹಳ್ಳಿ ಜನಗಳು ಮನಸ್ಸು ಹೆಂಗಿರುತ್ತೆ ಅಂದ್ರೆ, ನೀವು ಪ್ರೀತಿ ಕೊಟ್ರೆ ಪ್ರೀತಿ ಕೊಡ್ತಾರೆ, ನೀವೇ ರೊಚ್ಚಿಗೆ ಅವರು ರೊಚ್ಚಿಗೆ ಅಂತ ಹೇಳ್ತಾರೆ.
ಕೊಡ್ತಾರೆ, ಹಾಂ ರೊಚ್ಚಿಗೆ ಹೇಳ್ತಾರೆ, ಅದು ಕರೆಕ್ಟು.
ಯಾಕಂದ್ರೆ ಮನಸ್ಸು ಅವ್ರದ್ದು ಚೆನ್ನಾಗಿರುತ್ತೆ, ನೀವು ಅದನ್ನ ಹಾಳು ಮಾಡಬೇಡಿ.
ಹಾಂ
ಯಾಕಂದ್ರೆ ಪೀಸ್ ಆಗಿರೋ ಜಾಗದಲ್ಲಿ ಇರ್ತೀರಾ, ನೀವೆಲ್ಲೋ ಇರ್ತೀರಾ, ಏನೋ ಸಿಕ್ತು ಅಂತ ಹೇಳ್ಬಿಟ್ಟು ಹಿಂಗೆ ಹಿಂಡೋದು, ಎಸ್ ಲೀಟ್ರ್ ಕೊಡೋದು ಅದೆಲ್ಲ ಮಾಡಬೇಡಿ.
ಹಾಂ ಎಕ್ಸಾಕ್ಟ್ಲಿ. ದಯವಿಟ್ಟು ಅವ್ರು ಹೇಳ್ದಂಗೆ ನಿಜವಾಗ್ಲೂ ತುಂಬ ಮುಗ್ದರು, ಹಂಗೆ ಇರೋಕ್ಕೆ ಬಿಟ್ಬಿಡೋಣ, ನಾವು ಹಂಗೆ ಇರೋಣ, ನೆಮ್ಮದಿಯಾಗಿ ಬಂದು ನೆಮ್ಮದಿಯಾಗಿ ಹೋಗೋಣ. ಯಾಕಂದರೆ ಖುಷಿಯಾಗಿರ್ಬೇಕು ಅಂತ ಬರ್ತಿದ್ದೀವಿ, ಖುಷಿಯಾಗೇ ಇದ್ದು ಖುಷಿಯಾಗೆ ಮನೆಗೆ ಹೋಗೋಣ. ಸರಿ ಸ್ನೇಹಿತರೆ, ಅಷ್ಟೇ.
ಖುಷಿಗೋಸ್ಕರನೇ ಬಂದಿದ್ವಿ, ಖುಷಿ ತಗೊಂಡೋದ್ಮೇಲೆ ಮನೆಗೆ ಹೋಗೋಣ ನೀಟಾಗಿ ಅಷ್ಟೇ.
ನೋಡಿ, ತುಂಬ ಅದ್ಭುತವಾದ ಜಾಗ. ಲೊಕೇಶನ್ ಕೂಡ ನಾನು ಕೆಳಗಡೆ ಮೆನ್ಷನ್ ಮಾಡಿರ್ತೀನಿ, ದಯವಿಟ್ಟು ನೋಡ್ಕೊಳ್ಳಿ. ಬರೋರ್ಗೆ ಆಗಲೇ ಹೇಳಿದೆ, ಕಂಡೀಷನಾಗೆ ಪ್ಲಾಸ್ಟಿಕ್ ಮಾತ್ರ ಯಾವುದೇ ಕಾರಣಕ್ಕೂ ಬಿಸಾಕ್ಬೇಡಿ. ತುಂಬ ಚೆನ್ನಾಗಿದೆ. ನೀರು ಕೂಡ ಸಿಗುತ್ತೆ, ಕುಡಿತೀನಿ ಅನ್ನೋರು ದಯವಿಟ್ಟು ಇಲ್ಲಿ ಹತ್ರದಲ್ಲಿ ಏನೂ ಸಿಗಲ್ಲ, ತಿಂಡಿ ಗಿಂಡಿ ಏನೇ ಬೇಕಂದ್ರೂ ತಂದುಬಿಡಿ. ಹಾಗೆ ವಾಪಸ್ ಹೋಗ್ತಾ ಖಾಲಿ ಕವರೆಲ್ಲ ವಾಪಸ್ ತೊಗೊಂಡೋಗ್ಬಿಡಿ, ಇದು ಬೆಸ್ಟು.
ಎಕ್ಸಾಕ್ಟ್ಲಿ ಕರೆಕ್ಟ್ ಅಷ್ಟೇ.
ಸಿಗೋಣ, ಇಲ್ಲಿಂದ ಹೊರಡೋಣ. ಈಗ ಅಲ್ಲೊಂದು ಡ್ಯಾಮ್ ಇದೆ, ವೃಷಭಾವತಿ ಡ್ಯಾಮು.
ಸೊ ಭಯ, ಅದಕ್ಕಿಂತ ಮುಂಚೆ ನಾವು ಸ್ಟೆಪ್ಸ್ನ ತೋರಿಸಿಲ್ಲ ಬರ್ಬೇಕಾದ್ರೆ ಆಕ್ಚುಲಿ.
ಹ್ಞೂ ಆ್ಯಕ್ಚುಲಿ ಇಲ್ಲ, ನಾನು ತೋರಿಸ್ತೆ ಭಯ್ಯ ಬರ್ಬೇಕಾರೆ.
ಹೌದಾ, ಇನ್ನೊಂದ್ಸಲಿ ಟಾಪ್ ಇಂದ ಹೋಗ್ಬೇಕಾದ್ರೆ ಹೆಂಗ್ ಕಾಣುತ್ತೆ ಅಂದ್ರೆ ಬ್ಯೂಟಿಫುಲ್ ಆಗಿ ಕಾಣುತ್ತೆ.
ಹಾಂ, ಒಂದು ಒಂದು I think ಫೋ ಹಾಂ ಮುನ್ನೂರೈವತ್ತರಿಂದ ನಾನ್ನೂರು ಮೆಟ್ಲಿರ್ಬೋದು ಸ್ನೇಹಿತರೆ.
ಒಂದ್ಸಲ ತೋರಿಸ್ಬಿಡಿ. ಒಂದ್ ಮುನ್ನೂರು ಮುನ್ನೂರ ಐವತ್ತು ನಾನ್ನೂರ ಐವತ್ತು ಮೆಟ್ಲಿದಾವೆ.
ಚೆನ್ನಾಗಿ ಮಾಡಿದ್ದಾರೆ, ಆ್ಯಕ್ಚುಲಿ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಸ್ವಲ್ಪ ಕಬ್ಬಿಣದ ಮೆಟ್ಲು, ಅಲ್ಲಿಂದ ಸಿಮೆಂಟ್ ಮೆಟ್ಲುಗಳು ನೋಡಿ, ತುಂಬ ಅದ್ಭುತವಾಗಿದ್ದಾವೆ.
ಯಾಕಂದ್ರೆ ಅವರು ಆಕ್ಚುಲಿ ಒಂದು ಪ್ರಕೃತಿ ಉಳಿಸ್ಬೇಕು ಅಂತ ಹೇಳಿ ಇದನ್ನ ಕಡ್ದಿಲ್ಲ.
ಹ್ಞೂ
ಯಾಕಂದ್ರೆ ದೇವ್ರ ಬೆಟ್ಟ ಆಗಿರೋದ್ರಿಂದ ಕಲ್ಲನ್ನ ಕಡ್ದಿಲ್ಲ, ಹಂಗೆ ಬಿಟ್ಟು ಕಬ್ಬಣದ್ ಮಾಡಿದ್ದಾರೆ.
ಹೌದು ಹೌದು.
ಬಟ್ ಎಲ್ಲಿವರೆಗೂ ಮಾಡಕ್ ಸಾಧ್ಯ ಆಗುತ್ತೆ ಅಲ್ಲಿವರೆಗೂ ಮಾಡಿದ್ದಾರೆ.
ಈ ವೈಟ್ ಪೇಂಟ್ ಏನಕ್ಕೆ ಹಾಕಿದ್ದಾರೆ ಗೊತ್ತಾ ಭಯ್ಯ? ಬಿಸಿಲು ಟೈಮಲ್ಲಿ ಕಾಲು ಸುಡಬಾರ್ದು ಅಂತ.
ಹೌದೌದು, ಭಕ್ತಾದಿಗಳಿಗೆ ಅಥವಾ ಇಲ್ಲಿ ಬರೋರಿಗೆ ಬಿಸಿಲು ಜಾಸ್ತಿ ತಾಗಬಾರ್ದು, ಕಾಲು ಸುಡಬಾರ್ದು ಅನ್ನೋ ಒಂದು ಕಾರಣಕ್ಕೆ ಹಾಕಿದ್ದಾರೆ, as per the scientific rule.
ಅದೇ ಅದೇ
ಇದೇ ನೋಡಿ ಜಾಗ, ಮೆಟ್ಲುಗಳು ಒಂದು ನಾನ್ನೂರು ನಾನ್ನೂರೈವತ್ತು ಮೆಟ್ಲು ಇರ್ಬೋದು.
ಅದೇ ಒಂದು ಮುನ್ನೂರೈವತ್ತು ನಾನ್ನೂರು ಇದೆ ಅಷ್ಟೆ.
ಇದೆ ಬಾಯ್. ಹೌದು, ಸಖತ್ತಾಗಿದೆ.
ಹ್ಞೂ ರೈಟ್. ಆನೆ ಲದ್ದಿಗಳೆಲ್ಲ ಬಿದ್ದಿದೆಯಲ್ಲಪ್ಪ ಇಲ್ಲಿ, ಆನೆಗಳಿದೆ ಪಾಪ ಇಲ್ಲಿ.
ಹಾಂ, ಹೋದ್ಸಲ ಬಂದಾಗ ಇದೇ ಜಾಗದಲ್ಲಿ ಸಿಕ್ಕಿದ್ದು. ಹಾಂ, ರೋಡ್ ರೋಡ್ ಭಯಂಕರವಾಗಿದೆ ಗುರು, ವಾಪಸ್ ಬರೋ ರೋಡು. ಆ್ಯಕ್ಚುಲಿ ನಿಮ್ಗೆ ಅದೊಂದು ಟರ್ನಿಂಗ್ ತೋರಿಸ್ಲಿಲ್ಲ. ನೀವು ಸ್ವಲ್ಪ ಅಲ್ಲಿಂದ ಒಂದು ಸ ಒಂದು ಅರ್ಧ ಕಿಲೋಮೀಟ್ರ್ ಕೆಳಗಡೆ ಇಳಿದ್ರೆ, ಒಂದು ಫೈವ್ ಹಂಡ್ರೆಡ್ ಮೀಟ್ರ್ ಕೆಳಗಡೆ ಬಂದ ತಕ್ಷಣ ರೈಟ್ಗೊಂದು ಡಿವಿಯೇಷನ್ ರೋಡ್ ಸಿಗುತ್ತೆ. ಆ ರೋಡ್ ರೈಟ್ ತೊಗೊಂಡ್ರೆ ನೋಡಿ ನಾವು ಈಗ ಹೋಗ್ತಾ ಇರೋ ರೋಡ್ ಇದು ಆ್ಯಕ್ಚುಲಿ ಕನಕಪುರ ರೋಡ್ಗೆ ಡೈರೆಕ್ಟಾಗಿ ಸೇರ್ಕೊಳ್ಳುತ್ತೆ. ಹತ್ ಹತ್ರ ಅಂತ ಇದು ರೋಡು. ಅಪ್ಪೋ ಇದು ಹೊಡಿತಾವೆ ಹುಷಾರು. ಆಹಾ, ಕೈ ಸರಿಯಾಗಿ ಹೊಡಿತೆ. ಗ್ಲೌಸ್ ಹಾಕೋಬೇಕಿತ್ತು ನಾನು, ಗ್ಲೌಸ್ ಹಾಕೋಬೇಕಿತ್ತು. ಗ್ಲೌಸ್ ಹಾಕೊಂಡು ಮುಳ್ಳು ಮುಳ್ಳು ಚುಚ್ತಾವೆ ಇಲ್ಲಿ. ಆ್ಯಕ್ಚುಲಿ ಆ ಆ ಆಫ್ ರೋಡ್ಗಿಂತ ಈ ಆಫ್ ರೋಡ್ ಸಖತ್ತಾಗಿದೆ ಅಲ್ವಾ? ಯಪ್ಪ, ಲೆಫ್ಟಲ್ಲಿ ಹೋದ್ರು ಚುಚ್ತವೆ, ರೈಟಲ್ಲಿ ಹೋದ್ರು ಚುಚ್ತವೆ. ಯಾವ ರೋಡಲ್ಲಿ ಹೋಗೋದು? ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲೊಂದು ಕೋಳಿ ಹೋಯ್ತು ನೋಡ್ದಾ? ಕೋಳಿ ಥರ ಇರಲಿಲ್ಲ, ಅದ್ಯಾವುದು ಕೊಕ್ಕರೆ ಥರ ಐತದು. ಇಲ್ಲೆಲ್ಲ ನೋಡಿ, ಇದೆಲ್ಲ ಬಂಡೆ ಇವರೇ ಕೊರದೇ ಇರೋದ ಅಥವಾ ಬಂಡೆ ಇರೋದೇ ಹಿಂಗೆ ಇವೆಲ್ಲ? ಯಾರಾದ್ರು ಒಡ್ಡಾಡ್ತಾರೆ ಏನು? ಇಲ್ಲಾಂದ್ರೆ ರೋಡ್ ಈ ಥರ ಆಗಕ್ಕೆ ಸಾಧ್ಯ ಇಲ್ಲ. ಯಾರಾದ್ರು ಒಡ್ಡಾಡ್ತಾರೆ ಅನ್ಕೋತೀನಿ ನಾನಿಲ್ಲಿ ಅಲ್ವಾ?
ಬಂದು ಬೇಜಾರಿದೆ.
ನನ್ನಂಥವ್ರು ಬಂದಿರಲ್ಲ ಇಲ್ಲಿಗೆ. ಏ ಇದು ಎಡವಟ್ಟು ಮಾಡಿದೆ, ಇದ್ರ ಹತ್ರಕ್ಕೆ ಹೋಗ್ತಾ ಇದೆಯಪ್ಪ ಇನ್ನೂರು ಬ್ಯಾಕ್ ವಾಟರ್ಗೆ. ನೋಡೋಣ ನಡಿ. ಇದೇ ಥರ ಅಲ್ವಾ ಅವತ್ತು ಬಂದಿತ್ತು ನಾವು ರೋಡು? ಹಾಂ, ಮಿಸ್ಟೇಕ್ ಮಾಡ್ಕೊಂಬಿಟ್ಟು ನಾನು. ಆದರೂ ಭಯಂಕರವಾಗಿದೆ, ಆದರೂ ಸಖತ್ತಾಗಿದೆ. ಏ ಇಲ್ಲ ಇಲ್ಲ, ಇದೇ ರೋಡು, ಇದೇ ರೋಡ್, ಇದೇ ರೋಡು, ಇದೇ ರೋಡು, ಇದೇ ಥರ ಇತ್ತು. ಬಟ್ ನಾನು ಅಷ್ಟೊಂದು ಗ್ಯಾರಂಟಿ ಕೊಡ್ನಾರೆ, ಅಷ್ಟೊಂದು ಗ್ಯಾರಂಟಿ ಕೊಡೋಕ್ಕಾಗಲ್ಲ ಆದ್ರೆ ನಾನು. ಬಟ್ ಅವತ್ತು ಇದೇ ಥರ ಇತ್ತು. ನಾವು ಸಾಯಂಕಾಲ ಅಲ್ವಾ ಬಂದಿದ್ದು, ಕತ್ಲಲ್ಲಿ, ರಾತ್ರಿ ಆಗೋಗಿತ್ತು.
ರಾತ್ರಿ
ಆ್ಯಕ್ಚುಲಿ ನಾನು ಲಾಸ್ಟ್ ಟೈಮ್ ಈ ರೋಡಲ್ಲಿ ಬಂದಾಗ ಹಾಂ ರಾತ್ರಿನೇ ರೋಡ್ ಅಷ್ಟೊಂದು ಗ್ಯಾರಂಟಿಯಾಗಿ ಬಂದೆ. ಬಟ್ ಇವತ್ತು ಯಾಕೋ ಅಷ್ಟೊಂದು ಬೆಳಗ್ಗೆ ಟೈಮಲ್ಲಿ ಸಿಗ್ತಿಲ್ಲ. ಬಟ್ ಇದಂತೂ ಅಲ್ಲ ಅನ್ಕೊಂತೀನಿ, ಇನ್ನೂ ಡೌಟ್ ಇದೆ ನನಗೆ ರೋಡು ಆ್ಯಕ್ಚುಲಿ ಇದೆಲ್ಲ. ಮಹೇಶನ ಸುಮ್ಮನೆ ಹೋಯ್ತಾನದಾಗೆ ಹೊರಟೋಗ್ಬಿಡು, ಇವತ್ತು ನೀರೊಳಗೆ ಇಳಿದ್ಬಿಡು ಮಾತಾಗೆ ಅಂತ. ಏನೇ ಇಳೀಲಿ ಏನೇ ಮಾಡಲಿ ಒಂದಂತೂ ಸರಿ, ನಮಗೆ ಈ ಥರ ಆಫ್ ರೋಡಲ್ಲಿ ಓಡಾಡೋದು ಅನ್ನೋ ಖುಷಿ ಅಪ್ಪು ಸೀರಿಯಸ್ಲಿ ಸಿಕ್ಕಾಪಟ್ಟೆ ಇದೆ. ರೋಡ್ ದೂರ ಆಗ್ತಾ ಇದೆ ಅನ್ನೋದೆಲ್ಲ ಮುಖ್ಯ, ಹೋಗುತ್ತೋ ಬಿಡುತ್ತೋ ಎರಡನೇ ವಿಚಾರ. ರೋಡ್ ನಮ್ಮ ಗಾಡಿಗೆ ತಕ್ಕಂತೆ ಇದೆಯಲ್ಲ, ಅದು ಖುಷಿ ನನಗಂತೂ. ಆ್ಯಕ್ಚುಲಿ ಹಿಮಾಲಯ ಇಟ್ಟಿರೋರಿಗೆಲ್ಲ ಅದೇ ಖುಷಿ, ಅಂದರೆ ಈ ಥರ ಆಫ್ ರೋಡ್ ಮಾಡ್ಕೊಂಡು ಅಡ್ವೆಂಚರ್ ಮಾಡ್ಕೊಂಡು ಓಡಾಡೋದು. ಹೋಗ್ತಾ ಇದ್ರೆ ಹೋಗ್ತಾನೇ ಇರಬೇಕು ಅನ್ಸುತ್ತೆ. ಲಾಸ್ಟ್ ಟೈಮು ಕುದುರೆಮುಖ ಹೋಗ್ಬಿಟ್ಟು ಕ್ಲಚ್ ಪ್ಲೇಟ್ ಆಲ್ ಮಾಡ್ಕೊಂಡು ಬಂದಲ್ಲ, ಆ ಥರ ಆಗದೆ ಇದ್ರೆ ಸಾಕಷ್ಟೇ. ಈ ಥರ ಇದ್ರೆ ಏನು ಖುಷಿ ವಿಚಾರ, ಆರಾಮಾಗಿ ಹೋಗ್ಬೋದು. ಊರಿಗೆ ಇದು ಪಕ್ಕ ಆ ಕಡೆ ಡ್ಯಾಮ್ಗೆ ಹೋಯ್ತಾ ಇದೆ, ಇದು ಸೀರಿಯಸ್ಲಿ ಡ್ಯಾಮ್ಗೆ ಹೋಯ್ತಾ ಇದೆ. ಊಹು, ರೋಡು ರೋಡ್ ನೋಡು ಇಲ್ಲಿ ಸಖತ್ತಾಗಿದೆ, ಚೆನ್ನಾಗಿದ್ಯಾ, ಸೂಪರ್ ಆಗಿದೆ. ಫುಲ್ ಎಂಜಾಯ್ ಮಾಡ್ತಾನ ಅವನಂತೂ, ಅಲ್ಲ ಫುಲ್ ಎಂಜಾಯ್ ಮಾಡ್ತಾನ ಅವನು. ಅಲ್ಲಿ ನೋಡು, ಅಲ್ಲಿ ಯಾವುದೋ ಒಂದು ಪಕ್ಷಿ ಓಡೋಗ್ತಾ ಇದೆ ನೋಡಿ. ನಡಿ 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 ನಡಿ. ಆ ಲಾಸ್ಟ್ ಸ್ಟ್ರೆಚ್ ಮಾತ್ರ ಸಖತ್ತಾಗಿತ್ತಲ್ಲ, ಸೂಪರ್. ಲೆಫ್ಟು ಲೆಫ್ಟು ಇದೇ ರಾಡಿ, ಇದೇ ದಾರಿ. ಖುಷಿ ಖುಷಿ, ಒಳ್ಳೆ ರೋಡ್ ಸಿಗ್ತದಂತ. ಸ್ವಲ್ಪ ವಾಸನೆ ಹೊಡಿತದಲ್ಲ ಪಾಪ ಇಲ್ಗೂನು. ಹಾ, ಆಕ್ಚುಲಿ ಸ್ನೇಹಿತರೆ ಇಲ್ಲಿ ಕಾಣಿಸ್ತಿದ್ಯಲ್ಲ, ಇದೇ ಮೇಲ್ಗಡೆ ನಿಂತ್ಕೊಂಡು ನೀವು ಕಾ ನೋಡ್ತಿದ್ದಾಗ ಕಾಣಿಸ್ತಿತ್ತಲ್ಲ ಹಿನ್ನೀರು, ಅದಿದೆ. ಸ್ವಲ್ಪ ಅಕ್ವೈರ್ ಆಗ್ತಾ ಇದೆ, ಅದೆಲ್ಲ ಕಾಮನ್ನು. ಜಲಪ್ರಳಯ, ಆ ಪ್ರಳಯ ಈ ಪ್ರಳಯ ಅದೆಲ್ಲ ಆದ್ಮೇಲೆ ಸ್ವಲ್ಪ ಬುದ್ಧಿ ಬರುತ್ತೆ I think ಅನ್ಕೊಂತೀನಿ. ಬಟ್ ಅಲ್ಲಿವರೆಗೂ ಇದೇ ಥರ. ಇಲ್ಲ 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 ಅಪ್ಪು, ಇದೇ ಥರ ಇರುತ್ತೆ ಹಕ್ಕಿಗಳು. ನಾ ರಾತ್ರಿ ನಿನ್ಗೆ ಹೇಳಿದ್ನಲ್ಲ ಯಾವ್ದು ಹಕ್ಕಿಗಳು, ಗೋಜಲಕ್ಕಿ ಸೇಮ್ ಅದೇ ಥರ ಇರುತ್ತೆ. ತೋರ್ಸನ್ ಬಾ ಗೋಜ್ಲಕ್ಕಿ ಅಂದ್ರೆ ಯಾವ್ದು ಇಲ್ಲೆಲ್ಲ ಇರ್ತವೆ. ಅದು ಕಾಡು ಪಾರಿವಾಳ ಅಂತ ನಮ್ಮೂರಲ್ಲಿ, ಕಾಡು ಪಾರಿವಾಳ ಅಂತಾರೆ. ಹೆಂಗಿದೆ ಭಯ್ಯ?
ಮೇಲ್ ನಿಂತ್ಕೊಂಡು ನೋಡಿದ್ರೆ ಇದೆ ಅಲ್ಲ
ಇದೇನೆ ಆ ಲಾಸ್ಟ್ ಸ್ಟೆಚ್ ಮಾತ್ರ ಸಖತ್ತಾಗಿತ್ತಲ್ಲ, ಆ ಹೂ ಹೂವು ಆ ಹುಲ್ಲೊಳಗಡೆ ಬಂದಿದ್ದು.
ಹೂವು ಎಲ್ಲ ಮಾಡ್ಕೊಂಡಿದ್ರ ವಿಡಿಯೋ ವಿಡಿಯೋ ಆಯ್ತಾ?
ಏ ಹೂವು ವಿಡಿಯೋ ಐತೆ, ಸಖತ್ತಾಗಿದೆ ಭಯ್ಯ ನಿಜವಾಗ್ಲೂ ಅದು.
ಮೋರಿ ನೀರು ಮೋರಿ ನೀರು ಅದೇನ್ ಬಾತ್ಕೋಳಿಗಳ ಬೋಟಿಂಗು
ಕೆಂಗೇರಿ ಮೋರಿ ನೀರು ಯಾವುದು ಬೋಟಿಂಗು? ಹ್ಞೂ, ಬೋಟ್ ತೆಪ್ಪಗಳು, ಮೀನು ಹಿಡಿಯಕ್ಕೆ ಕಣ.
ನೀರು
ಹ್ಞೂ, ಮೀನು ಹಿಡಿತಾರೆ ಇದ್ರಲ್ಲಿ. ಬೆಳಗಿನ ಜಾವ ನಾವು ಬಂದಾಗ ಮೀನು ಹಿಡಿತಾ ಇದ್ರಿ ಇಲ್ಲಿ.
ಏ ಮನೆ ನೋಡಿದ್ರೆ ಅಷ್ಟೊಂದು ಹೋಗಿದ್ ಯಾಕೆ ಕಾಣಿಸ್ತಾ ಇಲ್ಲ?
ಎಲ್ಲಿ ಅಲ್ಲಿದ್ವಲ್ಲ ಭಯ್ಯ?
ಕೊಕ್ರೆ ನೋಡು, ಕೊಕ್ರೆ ನೋಡಪ್ಪು.
ಅಲ್ಲ, ಹ್ಞೂ, ಇದ್ದಿದ್ದ ಬೆಟ್ಟ ನಾವಿದೇನಾ? ಈ ಬೆಟ್ಟನಾ? ಈ ಕಡೆಯಿಂದನೇ ಬಂದು ಅನ್ಸುತ್ತೆ. ಎಲ್ಲಿದೆ ಬೆಟ್ಟ? ಹಿಂದೆ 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 ಇದೆ ಆ ಕಡೆ
ನಾವು ಒಳ್ಳೆ ಜಾಗ.
ಅಲ್ಲ.
ಕೊಕ್ರೆ ಕೊಕ್ರೆ
ಹೆಂಗಿದೆ ನೋಡು ಅಪ್ಪು, ಅಲ್ಲಿ ಒಳಗೊಂದು ಕೊಕ್ರೆ ಇದೆ ನೋಡು ದೊಡ್ಡದು, ಎದ್ದು ನಿಂತ್ಕೊಂಡು. ಏನ್ ಸರ್ ಅದು ಎಷ್ಟು ದೊಡ್ಡದಾಗದೆ ನೋಡು ಕೊಕ್ರೆ, ಎಷ್ಟು ದೊಡ್ಡದಾಗದೆ ಅಲ್ಲಿ ಕಾಣಿಸ್ತಾ ನೀರೊಳಗಡೆ.
ಕೂತ್ಕೋ
ಯಪ್ಪ,
ಕೂತ್ಕೊಪ್ಪ.
ಎಲ್ಲಿ ಕೂತ್ಕೋ, ಹೋಗ್ ಹೋಗುತ್ತೆ ಭಯ್ಯ. ಆಕ್ಚುಲಿ
ಕಲರ್ ಅಪ್ಪು ಚಂದ್ರ ತರನೇ ಕಾಣಿಸ್ಬಿಡ್ತದು.
ಅಲ್ಲ,
ಒಂದೊಂದು ನಾನು ಮೀನ್ ಹಿಡ್ದವ್ರು
ಮೀನು ಹಿಡಿತಾರ ತರ ಕಾಣಿಸುತ್ತೆ ಕರೆಕ್ಟು.
ಹಾ
ಅವರೇ ಮರಗಳು ನೆಟ್ಟು ಇಲ್ಲ ನನ್ನ ಇಷ್ಟಕ್ಕೆ ಒಣಗೋಗಿರೋದು. ಈ ಕ ಅಂದ್ರೆ ಕೆರೆ ಬತ್ತೋಗುತ್ತಲ್ವಾ, ಆ ಟೈಮಲ್ಲಿ ಯಾರೋ ಬೆಂಕಿ ಹಾಕಿ ಹಂಗೆ ಅರ್ಧಂಬರ್ಧಂ ಬೆಂದು ಬಿಟ್ಟಿರ್ತಕ್ಕಂಥದ್ದು ಅದು. ಸಖತ್ತಾಗಿದೆ. ಅದೇ ಸ್ವಲ್ಪ ದಿನ ಕೊಳ್ತೋಗುತ್ತೆ, ಕೊಳ್ತೋಗುವವರೆಗೆ ಅವ್ರು ಕುತ್ಕೊಂಡು ಕುತ್ಕೊಂಡು ಕಾಲ ತೀರ್ಸ್ಕೊಂತಾರೆ ಅಷ್ಟೇ. ನಿಜವಾಗ್ಲೂ ಅರ್ಲಿ ಮಾರ್ನಿಂಗ್ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯ್ತು ನಿಜವಾಗ್ಲೂ, ಸೀರಿಯಸ್ಲಿ. ರೇಷ್ಮೆ ಜಾಸ್ತಿ ಈ ಕಡೆಗೆಲ್ಲ. ಅಲ್ಲಿ ನೋಡಿ, ಅಲ್ಲಿ ಕೊಕ್ಕರೆಗಳು ಒಂದು ಹಿಂಡು ಅಲ್ಲಿ ಒಳಗಡೆ ನೀರೊಳಗಡೆ. ತುಂಬಾ ಜನ ಬೆಂಗಳೂರಿಂದ ಬಂದವರು ನೀರ್ ನೋಡಿ ಖುಷಿಗೆ ಹೋಗಿ ಈಜೆ ಹೊಡೆದು ಬಿಡ್ತಾರೆ ಬೇಕಾರೆ ಜಾಗ ಜರಾಗಿದ್ರೆ. ಅದು ಗೊತ್ತಾದ ಮೇಲೆ ಅವ್ರಿಗೆ ನಿಜವಾಗ್ಲೂ ಜೀವನದಲ್ಲಿ ಜಿಗುಪ್ಸೆ ಬಂದ್ಬಿಡ್ತದೆ ಅಪ್ಪ.
ತುಂಬಾ ಜನ ಆ ಥರ ಮಾಡ್ತಾರೆ. ಚೆನ್ನಾಗಿದೆಯಲ್ಲಪ್ಪ ಸ್ನೇಹಿತರೆ, ನಿಜವಾಗ್ಲೂ ಒಂದು ಒಳ್ಳೆ ಅದ್ಭುತವಾದ ಜಾಗಕ್ಕೆ ಬಂದಿದ್ದು ಅಂತ ನನ್ಗಂತೂ ಖುಷಿ ಆಗ್ತಿದೆ. ಹಾ, ಕೂನೂರು, ಹ್ಞೂ ಕೂನೂರು ಯಾವುದೋ ಊರ ಹೆಸರು ಇದು. ನೀವು ಕೂಡ ಖುಷಿ ಪಡಿ, ದಯವಿಟ್ಟು ಬಂದು ಹಾಳು ಮಾಡಕ್ ಹೋಗ್ಬೇಡಿ ಸ್ನೇಹಿತರೆ, ದಯವಿಟ್ಟು ಅದೊಂದು ಕೇಳ್ಕೊತೀನಿ ನಾನು. ಇಲ್ಲಿ ನೋಡು, ಬಸವಣ್ಣವ್ರದ್ದು, ಬುದ್ಧಂದು, ಮಹಾವೀರ ಅದು ಬುದ್ಧನ ಅಲ್ಲ, ಹಾ ಅದೇ ಅಂಬೇಡ್ಕರ್ ಜೊತೆಗೆ. ಜೈ ಭೀಮ್. ಕ್ಲೀನಾಗಿ ಇಟ್ಕೊಳ್ಳಿ ಸ್ನೇಹಿತರೆ. ನಾನು ಪ್ರತಿ ವಿಡಿಯೋದಲ್ಲಿ ನಿಮ್ಗೆ ಹೇಳೋದು ಇದೊಂದೇ, ಕ್ಲೀನಾಗಿರ್ಲಿ ನಾವು ಹೋಗೋ ಜಾಗ. ಯಾಕಂದ್ರೆ ಕ್ಲೀನಾಗಿ ಇರೋದ್ರಿಂದಾನೇ ನಾವು ಬರಬೇಕು ಅನ್ನೋ ಮನಸ್ಸು ಬಂದಿರೋದು. ಆ ಕಾರಣ ಕೇಳ್ತಿದ್ದೀನಿ, ದಯವಿಟ್ಟು ದಯವಿಟ್ಟು ದಯವಿಟ್ಟು. ಬ್ರೇಕ್ ಇಲ್ಲ, ಸುಮ್ಮನೆ ಇರಲ್ಲ ಏನ್ರಪ್ಪ. ಸರಿ ಸ್ನೇಹಿತರೆ, ಸಿಗೋಣ. ಒಂದು ಹಳ್ಳಿ ಜೀವನ ಎಂಜಾಯ್ ಮಾಡಿಕೊಂಡು ಈಗ ಬೆಂಗಳೂರು ಸಿಟಿ ಕಡೆ ಹೊಂಟಿದ್ದೇವೆ. ಬೇಡದೇ ಇರೋ ಜಾಗಕ್ಕೆ, ಅಂದರೆ ನಮ್ಮ ಕಮಿಟ್ಮೆಂಟನ್ನು ಊರ ಮೂಟೆ ಹೊರ್ಲಿಕ್ಕೆ ಬೆಂಗಳೂರು ಕಡೆ ಸಿಗೋಣ. ಇನ್ನೊಂದು ನೆಕ್ಸ್ಟ್ ಬ್ಲಾಗಲ್ಲಿ ಒಂದು ಒಳ್ಳೆ ಜಾಗ ತೊಗೊಂಡು ನಿಮ್ಮ ಹತ್ರಕ್ಕೆ ಬರ್ತೀನಿ ಅಂತ ನಾನು ಹೇಳ್ತಾ ಈ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಸಿಗೋಣ.